ನ್ಯಾಯಕ್ಕಾಗಿ ಅಂಬ್ಯುಲೆನ್ಸ್ನಲ್ಲಿ ಬಾಗಲಕೋಟೆ ಎಸ್ಪಿ ಕಚೇರಿಗೆ ಬಂದಂತಹ ಹಲ್ಲೆಗೊಳಗಾದಂತಹ ವ್ಯಕ್ತಿ. ಆಸ್ತಿ ವಿಚಾರವಾಗಿ ನಡೆದಂತಹ ಕೌಟುಂಬಿಕ ಕಲಹದಲ್ಲಿ ಹಲ್ಲೆಗೆ ಒಳಗಾಗಿ ಎರಡು ಕೈಕಾಲು ಮುರಿದುಕೊಂಡು ಗಾಯಗೊಂಡಿರುವಂತಹ ವ್ಯಕ್ತಿಯೋರ್ವನು ನ್ಯಾಯಕ್ಕಾಗಿ ಆಂಬ್ಯುಲೆನ್ಸ್ ಸಹಿತವೇ ಬಾಗಲಕೋಟೆ ನಗರದ ಎಸ್ಪಿ ಕಚೇರಿಗೆ ಬಂದ ಘಟನೆ ಜರುಗಿದೆ. ಬೀಳಗಿ ತಾಲೂಕಿನ ಸೊನ್ನ ಗ್ರಾಮದ ನಿವಾಸಿಯಾದಂತಹ ಕಲ್ಮೇಶ್ ಜೋಗಿ ಎನ್ನುವ ವ್ಯಕ್ತಿಯ ಹಲ್ಲೆಗೆ ಒಳಗಾಗಿ ಕೈಕಾಲು ಮುರಿದುಕೊಂಡ ವ್ಯಕ್ತಿ ತನ್ನ ಹೆಂಡತಿಯಾದಂತಹ ಮಹಾದೇವಿ ತನ್ನ ತಮ್ಮ ಶಂಕರ್ ಜಿಡ್ಡಿಮನಿ ಕಡೆಯಿಂದ ಹಲ್ಲೆ ಮಾಡಿಸಿದ್ದಾಳೆಂದು ಆರೋಪಿಸಿದ್ದಾನೆ. 4 ಎಕರೆ ಆಸ್ತಿಗಾಗಿ ಹೆಂಡತಿ ತವರು ಮನೆಯವರನ್ನು ಕರೆಸಿ ಹೊಡೆಸುವುದು ಮಾಡುತ್ತಿದ್ದಾರೆಂದು ಆರೋಪ ಕೇಳಿ ಬಂದಿದೆ. ತಾವು ಹೇಳಿದಲ್ಲಿ ಸಹಿ ಮಾಡುವಂತೆ ಒತ್ತಡ ಹೇರಿದ ಹಿನ್ನೆಲೆ ಗಲಾಟೆ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದೆ. ಕಳೆದ ಸೆಪ್ಟೆಂಬರ್ 4ರಂದು ಘಟನೆ ನಡೆದಿದ್ದು, ಗಾಯಗೊಂಡಂತಹ ವ್ಯಕ್ತಿಯು ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ಕಲ್ಮೇಶ್ ಈಗ ಪ್ರಜ್ಞೆ ಬಂದ ಬಳಿಕ ಎಸ್ಪಿ ಅವರ ಬಳಿ ನ್ಯಾಯ ಕೇಳಲು ಬಂದಿದ್ದಾಗಿ ಗಾಯಾಳುವಿನ ಸಹೋದರಿ ಯಮುನಾಬಾಯಿ ಅವರು ಹೇಳಿದ್ದಾರೆ. ಕೇವಲ ಕಲ್ಮೇಶ್ನ ಹೆಂಡತಿ ಮಹಾದೇವಿ ತಮ್ಮ ಮಾತ್ರ ಅಲ್ಲದೆ ಅವರ ಸಂಬಂಧಿಕರು ಕೂಡ ಹಲ್ಲೆ ಮಾಡಿದ್ದು, ಮಹಾದೇವಿ ಸೇರಿದಂತೆ ತಪ್ಪಿತಸ್ಥರು ಕೂಡ ಅವರ ವಿರುದ್ಧ ಕ್ರಮ ಜರುಗಿಸುವಂತೆ ಎಸ್ಪಿ ಅವರಿಗೆ ಮನವಿ ಮಾಡಿದ್ದಾಗಿ ತಿಳಿಸಿದ್ದಾರೆ. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅದನ್ನ ಕೊಟ್ಟು ನನ್ನ ಮಕ್ಕಳಿಗೆ ಆಗ್ಲಿ ಅಂತ ನಾವ್ರಿ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗ್ಲಿ ಆಸ್ತಿ ಚಲೋ ಆಸ್ತಿ ತಗೊಳ್ಳೋಣ, ನಮ್ಮ ಹೊಲದ ಮಗ್ಲೆ ಹೊಲ ತವ್ರಂದ್ರಿ. ನಮ್ಮ ಹೆಂಡತಿ ಬರೀ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ 6ನೇ ಬಾರಿ ಮಾರಣಾಂತಿಕ ಹಲ್ಲೆ ಸರ್. 5 ಸಾರಿ ಹಲ್ಲೆ ಮಾಡಿದ್ರು ಸರ್. ಒಮ್ಮೆ ಚೆಸ್ಟ್ ಬುರ್ಕಾನ್ ಆಯ್ತು ಸರ್, ಒಮ್ಮೆ ತಲೆ ಹೊಡಿತ್ರಿ. ಇದು ಎಲ್ಲ ಬರೀ ಹಿರಿಯರ ಸಮ್ಮುಖದಾಗೆ ಮುಗಿತೈತ್ರಿ. ನಮ್ಮ ತಂದೆಯವರ ಸ್ಥಿತಿನೂ ಚಿಂತಾಜನಕ ಐತ್ರಿ. 80 ಇಯರ್ಸ್ ಸರ್, ಅವ್ರು ಒಬ್ರು ನಿವೃತ್ತ ಶಿಕ್ಷಕರ್ರಿ. ಅದು ನಾ ಲಾಸ್ಟ್ ಮಿಕ್ಕಿ ಇಲ್ಲಿ ಸರ್ ಹತ್ರ ನಾನು ನ್ಯಾಯಕ್ಕೆ ಬಂದೇನ್ರಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕಲ್ಬಸಪ್ಪ ಯಮನಪ್ಪ ಜೋಗಿ, ಕಲ್ಮೇಶ್ ಜೋಗಿ ಸರ್.
ನನ್ನ ಹೆಸರು ಯಮುನಾಬಾಯಿ ಅಂತ ಸರ್. ಯಮುನಾಬಾಯಿ ರೀ.
ಏನಾತ್ರಿ ಅಮ್ಮಾರ?
ಇದು ನಮ್ಮ ಊರ ಬೀಳಗಿ ತಾಲೂಕ್ ಮನಿಕೇರಿ ರೀ ಸರ. ಅಲ್ಲಿ 12 ಎಕರೆ ಆಸ್ತಿ ಐತ್ರಿ. 12 ಎಕರೆದೊಳಗ 4 ಎಕರೆ ಕೊಟ್ಟ ಕೇಸಿಂದ ಈ 4 ಎಕರೆ ಹೆಂಡತಿ ಊರಾಗ ಹಿಡಿಸಿದ್ರಿ ಸರ್ ಅವ್ರು, ಸೊನ್ನ ಗ್ರಾಮದಾಗ ಸರ್. ಅಲ್ಲಿ ಹಿಡಿಸಿ 4 ಎಕರೆ ಹೊಲ ಅಂತೂ ಮನಿ ಅದು ಕಟ್ಸಿದ್ ಸರ. ಕಟ್ಸನ್ ಸುಟ್ಟು 4-5 ತಿಂಗ್ ಚಂದ ಇದ್ದಂಗ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಹಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಸಲಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ 4 ಎಕರೆ ಹೊಲ ಹಚ್ಚಿದ್ದೇನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕಟ್ ಕಳ್ಸ್ಯಾಡ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ್ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ್ರಿ?
ಸರ, ಬಲಗಾಲಿಗೆ ಮೂರ್ ತದಲ್ಲಿ ಮುರ್ದದ್ರಿ ಸರ. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ್ರಿ ಸರ. ಎಡಗೈಯ ಎರಡ್ ತದಲ್ಲಿ ಮುರ್ದದ ಸರ. ಎದಿಗ್ ಪೆಟ್ಟಾಗ್ಯದ್ರಿ ಸರ. ಎಲ್ಲಿ ಬೇಕಲ್ಲಿ ಬೆನ್ನ ಇವು ಎರಡು ತೊಡಿಗ್ರಿ ಸರ. ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತಿ, ರಕ್ತ ಕಂಡಪಟ್ಟಿ ನೀರ್ಲಂದಂಗ ಮಂಜ್ಗಟ್ಟದ್ರಿ ಸರ. ಈಗಾಗ್ಲೇ ಕಂಡಪಟ್ಟಿ ಖರ್ಚು ಬಂದದ ಸರ. ಇನ್ನ ಒಂದ್ ವರ್ಷ ಸ್ವಲ್ಪ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ್.
ಏನ್ ಕಂಪ್ಲೇಂಟ್ ಏನಾರು ಮಾಡಿರೇನ್ರಿ?
ಸರ್, ಅವಾಗ ನಮ್ ತಮ್ಮ ಪ್ರಜ್ಞಾಹೀನ ಸ್ಥಿತಿಯಾಗಿದ್ದಾಗ ಬಡದಾನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ. ಅವ್ನ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ಟ ಆಗ್ಲಿಲ್ಲ ಸರ್.
ಅದು ಯಾರು ಮಾಡ್ಯಾರ ಅಂತೇಳಿ ನಿಮ್ಗೆ ಇದು ಯಾರ್ಯಾರು ಮಾಡ್ಯಾರ ಇದು?
ಯಾರ್ಯಾರ ಅಂದ್ರ ಸರ್, ಏನ್ ಹೋಗಿ ಹೇಳ್ರಿ ಸರ.
ಬಡ್ದವ್ರು ಯಾರ್ಯಾರು?
ಅವ್ನ ಹೆಂಡ್ತಿ ರೀ, ಅವ್ನ ಹೆಂಡ್ತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ. ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ.
ಇವರೆಲ್ಲಾರು ಕೂಡಿ ಬಡ್ದಾರ್ರಿ?
ಮತ್ತ ಆ ಹುಡುಗ ಕಾಯ್ಕೋತ ನಿಂದ್ರವ್ರಿ, ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ. ಅದು ಎಂತದ್ರಿ ಸರ, ಬಡಿಗಿ, ಒಣಕಿ ಬಡಿಗಿ ಸರ್. ನಮ್ಮ ಅಪ್ಪ ಮೊದ್ಲೇ ಕಿವಿ ಕೇಳಿಸುದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ್. 82 ವರ್ಷದ ವಯಸ್ಸಾದ ಮನುಷ್ಯ. ಅದು ಗಾಬಿಗ್ ಬಿದ್ದ ಕಿಸಿನಿಂದ ಹೊಡಿಬೇಡ್ರಿ ಹೊಡಿಬೇಡ್ರಿ ಅಂತ ಸರ್ದ್ ಬಿಟ್ಟನ್ರಿ. ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಸಿಂದ ಹೋಗ್ಬಿಟ್ಟ ಸರ್.